ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ನ್ಯೂ ಕಸ್ಟಮರ್ಸ್ ಬ್ಲೌಸು ಮೈ ಅಳತೆ ತೊಗೊಂಡಿದ್ದೀನಿ. ಅವ್ರದ್ದು ಮೈ ಅಳತೆ ತೊಗೊಂಡಿದ್ದೀನಿ, ಅದ್ರ ಪ್ರಕಾರ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಈ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಲೈನಿಂಗ್ ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಹತ್ತು ಇಂಚ್ ಹೇಳಿರೋದ್ರಿಂದ ಅವ್ರದ್ದು ನಾನು ಈ ರೀತಿ ಉದ್ದ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಉದ್ದ ಸಿಗೋ ಥರ ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಎಡ್ಜಿಗೆ ನಾವು ಒಂದು ಲೈನನ್ನು ಹಾಕ್ಕೊಳ್ಳೋಣ, ಯಾಕಂದರೆ ಕರೆಕ್ಟಾಗಿ ಅವ್ರು ಕಟ್ ಮಾಡಿಕೊಟ್ಟಿರಲ್ಲ ಅನ್ನೋ ಕಾರಣಕ್ಕಷ್ಟೇ. ಈಗ ತೋಳಿನ ಉದ್ದ ಅವ್ರು ಹೇಳಿರೋದು ಹತ್ತು ಇಂಚು, ಹತ್ತು ಇಂಚು ತೋಳಿನ ಉದ್ದ ನಾನು ಹನ್ನೊಂದು ಇಂಚನ್ನು ತೆಗೆದುಕೊತೀನಿ. ರೆಡಿ ಹನ್ನೊಂದು ಇಂಚ್ ಬೇಕು, ಹತ್ತು ಇಂಚ್ ಬೇಕು, ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಮತ್ತು ಇಷ್ಟಕ್ಕೆಲ್ಲ ನಾನು ಡೌನಿಂಗ್ ಮೂರುವರೆ ತೊಗೊತೀನಿ. ಅವ್ರದ್ದು ತೋ ಕಂಕ್ಳು ಬಂದು ಹದಿನಾಲ್ಕು ಇಂಚಿದೆ, ಏಳು ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ತೋಳಿನ ಮುಂಭಾಗ ಹಾಫ್ ಇಂಚ್ಗೆ ನಾವೇನು ಮಾಡಬೇಕಾಗುತ್ತೆ, ಸ್ಟಿಚಿಂಗ್ ಏನು ಹೋಗುತ್ತೆ ಅದನ್ನು ಕರೆಕ್ಟಾಗಿ ನಾನು ಇಲ್ಲಿ ಲೈನ್ ಎಳ್ಕೊತಾ ಇದ್ದೀನಿ. ಒಂಬತ್ತಿದೆ, ಅದರೊಳಗೆ ಒಂಬತ್ತರಲ್ಲಿ ಅರ್ಧ ನಾವು ನಾಲ್ಕೂವರೆ ತೊಗೊಬೇಕಾಗುತ್ತೆ. ಇಲ್ಲಾಂದರೆ ನೀವು ಹಂಗೆ ಗೊತ್ತಾಗಲಿಲ್ಲ ಅಂದರೆ ನಾ ಒಂಬತ್ತು ಇಂಚ್ ಏನಿರುತ್ತೆ ರೆಡಿ, ಅದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡಾಗ ನಮ್ಗೆ ಕರೆಕ್ಟಾಗಿ ಸಿಗುತ್ತೆ. ನಾಲ್ಕೂವರೆಗೆ ನಾನಿಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಿಡಲಲ್ಲಿ ಅವ್ರದ್ದಿರೋದು ಹನ್ನೊಂದುವರೆ, ಹನ್ನೊಂದುವರೆಯನ್ನು ತೆಗೆದುಕೊತಾ ಇದ್ದೀನಿ. ಅಂದರೆ ಈ ಪಾರ್ಟಲ್ಲಿ ಹನ್ನೊಂದುವರೆ, ಹನ್ನೊಂದುವರೆಯಲ್ಲಿ ಅರ್ಧ ಇಟ್ಕೊಬೇಕಾಗುತ್ತೆ. ಆವಾಗ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಐದು ಮುಕ್ಕಾಲು ಈ ಪಾರ್ಟಲ್ಲಿ ಐದು ಮುಕ್ಕಾಲಿಗೆ ನಾನು ಇಟ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಆವಾಗ ಕರೆಕ್ಟಾಗಿ ಅವ್ರ ಅಳತೆಗೆ ಏನಿರುತ್ತೋ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಟೈಟು ಲೂಸು ಅಥವಾ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ತೋಳು ಸೆಂಟ್ರಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ಮಿಕ್ಕಿರೋ ಅಂತಹ ಬಟ್ಟೆ ಏನಿದೆ ಅದು ಓಪನ್ ಮಾಡ್ತಾ ಇದ್ದೀನಿ ಬಾಡಿ ಪಾರ್ಟಿಗೆ.
ಈಗ ಬ್ಲೌಸ್ ಉದ್ದ ಬಂದು ಅವ್ರದ್ದು ಹದಿಮೂರುವರೆ ಅಂದರು, ನಾನು ಹದಿನಾಲ್ಕು ಹಾಕ್ಕೊಂಡಿದ್ದೀನಿ. ಹದಿಮೂರುವರೆಗೆ ಇಟ್ಕೊತೀನಿ, ಯಾಕಂದರೆ ಅವರು ಒಂದು ಸ್ವಲ್ಪ ಕುಳ್ಳ ಇದ್ದಾರೆ. ಹದಿನಾಲ್ಕು ಹದಿನಾಲ್ಕು ಕಾಲ್ಗೆ ಇಟ್ಕೊತೀನಿ. ಫುಲ್ ಉದ್ದ ಆದರೂ ಕೂಡ ಕೆಲವೊಂದು ಸಲ ಮೇಲ್ಗಡೆ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ನೀಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ, ಎಷ್ಟು ಉದ್ದ ಬೇಕಾಗಿತ್ತು ಅಷ್ಟಕ್ಕೆ. ಇವ್ರಿಗೆ ಬ್ಯಾಕಲ್ಲಿ ಡೋರಿ ಬೇಡವಂತೆ. ಡೋರಿ ಬೇಡ ಅಂತ ಹೇಳಿರೋದ್ರಿಂದ ನಾನು ಚೆಸ್ಟ್ ಬಂದು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದ್ರೆ ನೋಡಿ ಎಂಟೂವರೆ ಬರ್ತಾ ಇದೆ. ಎದೆ ಸುತ್ತ ಅಳತೆ ಬಂದು ಎಂಟೂವರೆ, ಎಂಟೂವರೆನೇ ನಾನು ಇಟ್ಕೊತೀನಿ. ಇಲ್ಲಿ ನಾನು ಮಿಡಲ್ ಚೆಸ್ಟಿಂದ ತೊಗೊಂಡಿದ್ದೀನಿ, ಕಂಕ್ಲಿಂದ ತೊಗೊಂಡಿಲ್ಲ. ಹಂಗಾಗಿ ನಾನು ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊತೀನಿ. ಮತ್ತು ಎಂಟೂವರೆ ಆಗಿರೋದ್ರಿಂದ ಬ್ಯಾಕಲ್ಲಿ ಒಂದೂವರೆ ಕೊಡ್ತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ಒಂದೂವರೆ ಇಂಚು ಇವರಿಗೆ ಥ್ರೆಡ್ ಪೈಪಿಂಗ್ ಇರುತ್ತೆ. ಮತ್ತು ಇಲ್ಲಿಂದ ಶೋ ಅವರು ರೆಡಿ ಮೂರು ಇಂಚ್ ಬರೋ ಥರ ಹೇಳಿದ್ದಾರೆ. ಶೋಲ್ಡರ್ ಒಂದು ಸ್ವಲ್ಪ ಚಿಕ್ಕದಾಗಿ ಇಡಬೇಡಿ, ದೊಡ್ಡದಾಗಿ ಹೇಳಿದ್ದಾರೆ. ನಾನು ನಾಲ್ಕು ಇಂಚ್ವರೆಗೂ ಇಲ್ಲಿ ತೊಗೊತಾ ಇದ್ದೀನಿ. ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗುತ್ತೆ. ರೆಡಿ ನನಗೆ ಮೂರು ಇಂಚು ಕರೆಕ್ಟಾಗಿ ಸಿಗುತ್ತೆ, ಹಂಗಾಗಿ ನಾಲ್ಕು ಇಂಚ್ ತೊಗೊತಾ ಇದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ ತೆಗೆದುಕೊಂಡಿರೋದು, ಕೆಲವರು ಜಾಸ್ತಿ ಕೇಳ್ತಾರೆ, ಐದೂವರೆ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಎಂಟೂವರೆ ಎದೆ ಸುತ್ತಳತೆ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಬ್ಯಾಕಲ್ಲಿ, ಎಂಟು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಲ್ಲ ಬೇಡ ಬ್ಯಾಕಲ್ಲಿ. ಮತ್ತೆ ಕಟ್ ಮಾಡ್ತೀವಿ, ಅದ್ರ ಬದಲು ನಾವು ನೀಟಾಗಿ ಕಟ್ ಮಾಡ್ಕೊಂಬಿಡೋದೇ ಬೆಸ್ಟು. ಸೊಂಟ ಬಂದು ಅವ್ರದ್ದು ತರ್ಟಿ ಫೋರ್ ಇದೆ, ಅದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡ್ಕೊಳ್ಳಿ. ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಸೊಂಟದ ನಾಲ್ಕನೇ ಒಂದು ಭಾಗ ಮಾಡ್ಕೊಳ್ಳಿ. ಚೆಸ್ಟು ಕೂಡ ಅಷ್ಟೇ ಇದೆ, ಅಷ್ಟೇ ಇರೋದ್ರಿಂದ ಎಂಟೂವರೆನೇ ಬರುತ್ತೆ, ಎಂಟೂವರೆ ಬರುತ್ತೆ ಇದು ಕರೆಕ್ಟಾಗಿ. ಎಂಟೂವರೆ ಪ್ಲಸ್ ಒಂದು ಇಂಚು ಸೊಂಟ, ಎಂಟೂವರೆ ಪ್ಲಸ್ ಒಂದು ಇಂಚು ಸೇರಿಸಿದ್ರೆ ಕರೆಕ್ಟಾಗೇ ಇರುತ್ತೆ. ಇಲ್ಲಿ ಮಾರ್ಜಿನ್ಗೆಲ್ಲ ಹೋಗುತ್ತಲ್ವ, ಹಂಗಾಗಿ ಸಾಕಾಗುತ್ತೆ. ನಾನೇನು ಎಕ್ಸ್ಟ್ರಾ ಅಂತ ಮಾಡಲ್ಲ. ಇಲ್ಲಿ ಬಂದು ಮೇಲಿನಿಂದ ಕೆಳಕ್ಕೆ ಇವ್ರದ್ದು ಆರ್ಮೋಲ್ ಬಂದು ರೌಂಡಿಂಗ್ ಬಂದು ಕಂಕ್ಳು ಹದಿನಾಲ್ಕು ಇರೋದ್ರಿಂದ ನಾನು ಐದೂವರೆ ಐದು ಮುಕ್ಕಾಲ್ವರೆಗೂ ನಾನು ಡೌನಿಂಗನ್ನು ಕೊಡ್ತಾ ಇದ್ದೀನಿ. ಐದು ಮುಕ್ಕಾಲು ತೆಗೆದುಕೊಂಡಿದ್ದೀನಿ ಡೌನಿಂಗ್. ನಾನಿಲ್ಲಿ ಯಾವುದೇ ಹೆಚ್ಚಿಸ್ಕೊತಾ ಇಲ್ಲ, ಯಾಕಂದರೆ ಶೋಲ್ಡರ್ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ನೆಕ್ ಕಡಿಮೆ ತೆಗೆದುಕೊಂಡ್ರು ಶೋಲ್ಡರ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಇಲ್ಲಿಂದ ಒಂದು ಒಂದು ಇಂಚ್ಗೆ, ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಒಂದು ಇಂಚ್ಗೆ ತಗೊತಾ ಇದ್ದೀನಿ. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳಿ. ಒಂದೊಂದು ಒಂದೊಂದು ಅಳತೆ ತೊಗೊತೀರ ಅಂದರೆ ಹೌದು ತೊಗೊಬೇಕಾಗುತ್ತೆ.
ಇಲ್ಲಿಂದ ಡೀಪ್ ಬಂದು ಬ್ಯಾಕ್ ಡೀಪ್ ಬಂದು ಅವ್ರು ಕೇಳಿರೋದು ಒಂಬತ್ತು ಇಂಚು. ಒಂಬತ್ತು ಇಂಚ್ಗೆ ನಾನು ಒಂಬತ್ತು ಇಂಚ್ಗೆ ಒಂಬತ್ತು ಕಾಲ್ವರೆಗೂ ನಾನು ತೊಗೊತಿದ್ದೀನಿ. ಇಲ್ಲಿ ಬಂದು ಟೂ ಆ್ಯಂಡ್ ಹಾಫು ಎರಡೂವರೆ ಒಂದು ಮಾರ್ಕ್ ಹಾಕ್ಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಕೊಟ್ಕೊಂಡು ಈ ರೀತಿ ರೌಂಡ್ ಕೊಟ್ಕೊಳ್ಳೋಣ. ಇದಾಯಿತು. ಇಲ್ಲಿ ಇಲ್ಲಿ ಏನು ಮಾಡಬೇಕು, ಇಲ್ಲಿ ನೇರಕ್ಕೆ ಹಿಂಗೆ ಕೊಡೋದ್ರ ಬದಲು ಇಲ್ಲೊಂದು ಸ್ವಲ್ಪ ಸ್ಲೋಪ್ ಕೊಟ್ಕೊಳ್ಳಿ. ಆವಾಗ ನಮ್ಮದು ಶೇಪ್ ಏನಿದೆ ಅದು ಚೆನ್ನಾಗಿ ಬರುತ್ತೆ. ಈಗ ಕಟ್ ಮಾಡೋಣ. ಇಲ್ಲೂ ಅಷ್ಟೇ ಒಂದು ಒಂದು ಪಾಯಿಂಟು ಸ್ಲೋಪ್ ಕೊಟ್ಕೊತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಯಿತು. ಇಲ್ಲಿ ನಾವು ನೆಕ್ಕನ್ನು ಕೂಡ ಕಟ್ ಮಾಡ್ಕೊತೀನಿ. ಕೂಡ ರೆಡಿ ಆಯಿತು. ಈಗ ನೋಡಿ, ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಬ್ಲೌಸ್ ಉದ್ದ ಹ್ಞೂ ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಹದಿನಾಲ್ಕು ಇಂಚ್ ಇರೋದ್ರಿಂದ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು. ಇಲ್ಲಿ ಸಿಗ್ತಾ ಇಲ್ಲ ನನಗೆ, ಒಂದು ಲೇಯರೇ ಕಟ್ ಮಾಡ್ಕೊತೀನಿ. ಬ್ಲೌಸ್ ಉದ್ದ ಬಂದು ಹದಿಮೂರು ಮುಕ್ಕಾಲು, ಹದಿನಾಲ್ಕು ಮುಕ್ಕಾಲು, ಹದಿನೈದು ಮುಕ್ಕಾಲು ಇಷ್ಟಕ್ಕೆ ಬರ್ತಾ ಇದೆ. ನಾನು ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಅಷ್ಟೇ. ಇದನ್ನು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ನೆಕ್ ಬಂದು ಬ್ಯಾ ಫ್ರಂಟ್ ಆಗಿರೋದ್ರಿಂದ ಎರಡೂವರೆ, ಇಲ್ಲೂ ಕೂಡ ನಾಲ್ಕು ಇಂಚು. ಎದೆ ಸುತ್ತಳತೆ ಬಂದು ಎಂಟೂವರೆ, ಎಂಟೂವರೆ ಒಂದು ಅರ್ಧ ಇಂಚು ಜಾಸ್ತಿ ಒಂಬತ್ತು ಇಂಚಿಗೆ ಹಾಕ್ಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಬ್ಯಾಕಲ್ಲಿ ಐದು ಮುಕ್ಕಾಲು ತಗೊಂಡ್ಕೊಂಡಿದ್ದೆ, ಇಲ್ಲಿ ಸಿಕ್ಸ್ ಇಂಚಸ್ವರೆಗೂ ತೊಗೊತಾ ಇದ್ದೀನಿ ಸ್ವಲ್ಪ. ಯಾಕಂದರೆ ಬ್ಯಾಕ್ ನಾವು ಡಾಟ್ ಹಿಡಿದಾಗ ಆಟೋಮೆಟಿಕಲಿ ಅದು ಮೇಲಕ್ಕೆ ಹೋಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕೋಣ. ಮತ್ತು ಇಲ್ಲಿ ಒಂದು ಸ್ವಲ್ಪ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಚೆನ್ನಾಗಿ ಬರುತ್ತೆ.
ಈ ಪಾರ್ಟ್ ಜಾಸ್ತಿ ಅನ್ಸಲ್ಲ ನಿಮಗೆ. ಫ್ರಂಟ್ ಡೀಪ್ ಬಂದು ಏಳು ಇಂಚ್ ಕೇಳಿದ್ದಾರೆ, ಏಳು ಇಂಚ್ಗೆ ಹಾಕ್ತಾ ಇದ್ದೀನಿ. ಅವ್ರು ಹೇಳ್ತಾರೆ ಫ್ರಂಟಲ್ಲಿ ಯಾರೇ ಹೊಲಿದ್ರು ವಿ ಥರ ಹೊಲಿತಾರೆ ಅಂತಿದ್ರು, ಹಂಗಾಗಿ ನಾನು ಇದೊಂದು ಸ್ವಲ್ಪ ಯು ಮಾಡಿದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ಚಿಕ್ಕದಾಗಿ ಇಟ್ಕೊತೀನಿ, ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡಿ, ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಇಲ್ಲಿ ಅವರು ಡಾಟ್ ಡಾಟ್ ಹಿಡಿ ಹಿಡಿಬೋದು, ಇಲ್ಲಾಂದರೆ ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನು ಕಟ್ ಮಾಡಿ ತೆಗೆದ್ರು ಆಯಿತು. ಇಲ್ಲಿ ಮಧ್ಯದಲ್ಲಿ ಏನಿರುತ್ತೋ ಅದಕ್ಕೆ ನೀವು ಡಾಟ್ ಎಳ್ಕೊಳ್ಳಿ. ಇದು ಕೂಡ ಮೂರು ಇಂಚ್ ಅಷ್ಟೇ ಇರಲಿ, ಮೂರು ಇಂಚ್ಗಿಂತ ಯಾವುದೇ ಕಾರಣಕ್ಕೂ ಜಾಸ್ತಿ ಬರಬಾರ್ದು. ಇಲ್ಲೊಂದು ಡಾಟು, ಇಲ್ಲೂ ಅಷ್ಟೇ ತ್ರೀ ಇಂಚಸ್ಕೊಂದು ಡಾಟು. ಮತ್ತು ಇವ್ರಿಗೆ ಜಾಸ್ತಿ ಚೆಸ್ಟ್ ಇಲ್ಲ, ಹಂಗಾಗಿ ಟೂ ಆ್ಯಂಡ್ ಹಾಫ್ ಇಡ್ತಾ ಇದ್ದೀನಿ ಇದು. ಮತ್ತು ಇಲ್ಲಿಂದ ಏನು ಈ ಕಂಕಳಿರುತ್ತೋ ಇದರ ಮಧ್ಯೆ ನಾವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡೋಣ. ಏನು ಕಟ್ ಮಾಡಿದ್ರು ಸರಿ, ಮಾರ್ಕಿಂಗ್ ಯಾವ ಬಟ್ಟೆ ಮೇಲೆ ಇರುತ್ತೆ ಮಾಡಿರ್ತೀವೋ ಅದ್ರ ಮೇಲೆ ಮಾರ್ಕ್ ಬರೋ ಥರ ನೋಡ್ಕೊಳ್ಳಿ.
ನೋಡಿ, ಇಲ್ಲಿ ಡೌನಿಂಗ್ ಕಟ್ ಮಾಡೋದ್ರಿಂದ ಇಲ್ಲಿ ಏನಾಗುತ್ತೆ, ಶೇಪು ಅದು ಕರೆಕ್ಟಾಗಿ ಕೂರುತ್ತೆ. ಹಂಗಾಗಿ ನಾನು ಒಂದು ಸ್ವಲ್ಪ ಬ್ಯಾಕಿಗಿಂತ ಒಂದು ಸ್ವಲ್ಪ ಜಾಸ್ತಿ ನನಗೆ ಡೌನಿಂಗನ್ನು ತೆಗ್ದಿದ್ದೀನಿ. ಅಕಸ್ಮಾತ್ ಏನಾದರೂ ಶೋಲ್ಡರ್ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಫ್ರಂಟ್ಗೂ ಮತ್ತು ಬ್ಯಾಕಿಗೂ ಇಲ್ಲೊಂದು ಚೂರು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಬೆ ಎಲ್ಲ ರೆಡಿ ಆಯಿತು. ಈಗ ಇವನ್ನೆಲ್ಲ ಇಟ್ಟು ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಬರಲ್ವಂತ.
ಆಂಟಿ, ಮ್ಯಾಟೆಲ್ಲ ಕೈಯಾಗ ಹೋಗಿತೀರಾ?
ಹ್ಞೂ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.